ಈ ವ್ಯವಸ್ಥೆಗಳನ್ನು ಮಾಡಿ ಐಬಿಗೆ ಒಂದು ಹೊಸ ಟೆಂಡರನ್ನು ಕರೀತಾರೆ. 13/7/2021 ಡೇಟ್ಗಳನ್ನು ಸ್ವಲ್ಪ ಗಮನದಲ್ಲಿಟ್ಕೊಳ್ಳಿ. 13/7/2021ಕ್ಕೆ ಇದಕ್ಕೆ ಟೆಂಡರನ್ನು ಕರೀತಾರೆ. 4 ಕೋಟಿ 76 ಲಕ್ಷ ಪ್ಲಸ್ 12% GSTಗೆ ಈ ಟೆಂಡರನ್ನು ಕರೀತಾರೆ. Bimal infra construction private limited ನಮ್ಮ ಮುಖ್ಯ ಪಾತ್ರಧಾರಿ. Bimal infra construction private limited ಇವರಿಗೆ ಈ ಟೆಂಡ್ರು ಅಲಾಟ್ ಆಗುತ್ತೆ. 4 ಕೋಟಿ 76 ಲಕ್ಷ ಪ್ಲಸ್ 12% GST. 18 ತಿಂಗಳಲ್ಲಿ ಈ ಕಾಮಗಾರಿಯನ್ನು ಮುಗಿಸ್ಬೇಕು ಅನ್ನುವ ಕೆಲಸ ಇವರಿಗೆ ಬೀಳುತ್ತೆ. ಈ ಕಾಮಗಾರಿಯಲ್ಲಿ ಕಾಮಗಾರಿಗೆ ಅನುಮೋದನೆ ಸಿಕ್ಕಿರೋದು ಗ್ರೌಂಡು, ಬೇಸ್ಮೆಂಟ್, ಫಸ್ಟ್ ಫ್ಲೋರ್ ಮಾತ್ರ. ತರಾತುರಿಯಲ್ಲಿ ಪ್ರಾರಂಭವಾದ ಈ ಕೆಲಸ ಹತ್ತತ್ರ 28ನೇ ತಾರೀಕು ಇದಕ್ಕೆ ಉದ್ಘಾಟನೆ ಭಾಗ್ಯ ಬರುತ್ತೆ. 29ನೇ ತಾರೀಕು ನೀತಿ ಸಂಹಿತೆ ಜಾರಿಯಾಗುತ್ತೆ. 28ನೇ ತಾರೀಕು ತರಾತುರಿಯ ಉದ್ಘಾಟನೆ ಭಾಗ್ಯ ಇದಕ್ಕೆ ಬರುತ್ತೆ. ನಮ್ಮ ಎಲ್ಲ ಇಲ್ಲಿಯ ಮಾಧ್ಯಮಗಳಲ್ಲಿ ಕೂಡ ಪ್ರಕಟ ಆಗುತ್ತೆ. ತಾವು ಕೂಡ ಎಲ್ಲರೂ ಅದಕ್ಕೆ ಸಾಕ್ಷೀಭೂತರಾಗಿರ್ತೀರಿ. ತಾವು ಕೂಡ ಆ ಉದ್ಘಾಟನೆಯಲ್ಲಿ ಭಾಗವಹಿಸಿ ಒಳ್ಳೆಯ ವಿಚಾರಗಳನ್ನು ಬರೆದಿರ್ತೀರಿ. 7 ಕೋಟಿ ವೆಚ್ಚದಲ್ಲಿ ನಿರ್ಮಾಣಗೊಂಡಂಥ ಕಟ್ಟಡ ಅಂತ ನೀವು ಕೂಡ ಅದ್ರ ಬಗ್ಗೆ ವರದಿಯನ್ನು ಮಾಡಿರ್ತೀರಿ. ಆಗ ಇದು ಆಗುವ ಕೆಲವೇ ದಿನಗಳ ಮುಂಚೆ ಅಂತ ಹೇಳಿದ್ರೆ, ಯಾವ ದಿನ ಇದನ್ನು ಉದ್ಘಾಟನೆ ಮಾಡಿದ್ರು ಆ ದಿನ ಕಳೆದ ನಂತರ ಇದಕ್ಕೆ ವರ್ಕ್ ಆರ್ಡರ್ ಸಿಗುತ್ತೆ. ಕಾಮಗಾರಿ ಮೊದಲೇ ಟೆಂಡರ್ ಯಾವತ್ತೋ ಕರೆದಿರ್ತಾರೆ, ವರ್ಕ್ ಆರ್ಡರ್ ಕೊಟ್ಟಿರೋ ಡೇಟು ಕಾಮಗಾರಿ ಮುಗಿದ ನಂತರ ವರ್ಕ್ ಆರ್ಡರ್ ಕೊಡುತ್ತೆ. ಇದು ಒಂದು ವಿಸ್ಮಯದ ಸಂಗತಿ, ಬೇರೆ ಎಲ್ಲೂ ಇದು ಸಾಧ್ಯ ಇಲ್ಲ. ಇಷ್ಟು ತರಾತುರಿಯಲ್ಲಿ ಮಾಡುವ ಕೆಲಸ ಏನಿತ್ತು? ಇದೇನು 4G exemption ಇರುವ ಕೆಲಸನೇ, ಅಥವಾ ಬರಪೀಡಿತ ಅಥವಾ ನೆರೆ ಬಂದಿರುವಂಥ ಕೆಲಸನ, ಅಥವಾ ಜನ ಸಂಕಷ್ಟದಲ್ಲಿ ಸಿಗಾಕೊಳ್ಳುವ ಕೆಲಸನ? ಯಾವುದೂ ಇಲ್ಲ. 4G exemption ಇಲ್ಲ. Work done before work order, ಕಾಮಗಾರಿ ಮುಗಿದ ನಂತರ ಕಾಮಗಾರಿಗೆ ಅನುದಾನ ಬಿಡುಗಡೆ ಮಾಡುವ ಕೆಲಸ. ಒಂದು ತಿಂಗಳಲ್ಲಿ ಇನ್ನೊಂದು ಟೆಂಡರನ್ನು ಕರೆದಿರ್ತಾರೆ. ಎಷ್ಟು ರೂಪಾಯಿಯ ಟೆಂಡರ್ ಅಂತ ಹೇಳಿದ್ರೆ 2 ಕೋಟಿ ರೂಪಾಯಿಯ ಟೆಂಡರ್. ಎಲ್ಲ ಕೆಲಸ ಮುಗ್ದಿದೆ, ಇನ್ನೇನು ಕೆಲಸ ಬಾಕಿ ಇಲ್ಲ. ಆದರೆ ಟೆಂಡರ್ ಕೊಡುವಾಗ ನಮ್ಮ ಇಂಜಿನಿಯರ್ಗಳು ಮಹಾಶಯರು ಹೇಳ್ತಾರೆ, ಇದರಲ್ಲಿ ಲಿಫ್ಟ್ಗೆ ನಾವು ಹಳೆ ಟೆಂಡರಲ್ಲಿ ಮರ್ತೋಯ್ತು ನಮಗೆ, ಲಿಫ್ಟ್ಗೆ ನಾವು ಪ್ರಾವಿಷನ್ ಕೊಡಲಿಲ್ಲ, ಒಂದಷ್ಟು ಗ್ಲಾಸು ಕಿಟಕಿ ಫರ್ನಿಚರ್ ಬೇಕು, ಅದಕ್ಕೂ ಕೊಡಲಿಲ್ಲ. 5 ಕೋಟಿ ರೂಪಾಯಿಯಲ್ಲಿ ಒಂದು ಲಿಫ್ಟ್ಗೆ ಪ್ರಾವಿಷನ್ ಕೊಟ್ಟಿರಲಿಲ್ಲ, 5 ಕೋಟಿ ರೂಪಾಯಿಯಲ್ಲಿ ಪೀಠೋಪಕರಣಕ್ಕೆ ಪ್ರಾವಿಷನ್ ಕೊಟ್ಟಿಲ್ಲ, ಸೋಫಾ ಬೆಡ್ಡು ಯಾವುದಕ್ಕೂ ಪ್ರಾವಿಷನ್ ಕೊಡದೆ IBR ಅಗ್ರಿಮೆಂಟ್ನ ಮಾಡಿರ್ತಾರೆ. ಮತ್ತೆ 2 ಕೋಟಿ ರೂಪಾಯಿಯ ಬೇಡಿಕೆಯನ್ನು ಇಡ್ತಾರೆ. ಯಾಕೆ ಈ ಬೇಡಿಕೆ ಅಂತ ಹೇಳಿದ್ರೆ, ಚುನಾವಣೆಗೆ ದುಡ್ಡು ಬೇಕಾಗಿರುತ್ತೆ, ಚುನಾವಣೆ ನೀತಿ ಸಂಹಿತೆ ಜಾರಿಯಾಗುವ ಪ್ರಸಂಗದಲ್ಲಿರ್ತಾರೆ. ಆ ದುಡ್ಡಿಗೋಸ್ಕರ ಮತ್ತೆ ಟೆಂಡರನ್ನು ಕರೀತಾರೆ. ಮತ್ತೆ ಟೆಂಡರನ್ನು ಕರೆದಾಗ ಯಾವುದೇ ನಿಯಮಗಳನ್ನು ಅವರು ಗಮನಕ್ಕೆ ತೆಗೆದುಕೊಂಡಿಲ್ಲ. ಬಿಮಲ್ದೇ ಕೆಲಸ. IB ಬಿಮಲ್ಗೆ ಇದು ಅಣೆಕಟ್ಟುಗಳು ಬಿಮಲ್ಗೆ, ರೋಡ್ ಬಿಮಲ್ಗೆ, CC road ಬಿಮಲ್ಗೆ, ಎಲ್ಲ ಬಿಮಲ್. ಆದರೆ ಇವತ್ತು ಬಿಮಲ್ ಎಲ್ಲಿ ಮಾಯ ಆಗಿದ್ದಾರೆ? ಉಜಿರೆಯ ಆ ಪ್ಲಾಂಟ್ ಯಾಕೆ ಮುಚ್ಚಿದ್ದಾರೆ ಅನ್ನುವುದೇ ನಮ್ಮ ಯಕ್ಷ ಪ್ರಶ್ನೆ. ಯಾಕೆ ಇವತ್ತು ಒಂದೇ ಒಂದು ಗಾಡಿ ಕೂಡ ಇವತ್ತು ಓಡಾಡ್ತಿಲ್ಲ? ಬಿಮಲ್ನವರು ಏನು ಸಾಮಾನ್ಯನಲ್ಲ, ನನಗೂ ಕೂಡ ಬೆದರಿಕೆ, ಒತ್ತಡ ಎಲ್ಲವನ್ನು ಹಾಕುವಂತ ಪ್ರಯತ್ನವನ್ನ ಮಾಡಿದ್ದಾರೆ. ಈ ಕಾಮಗಾರಿ ಇಲ್ಲಿಗೆ ನಿಲ್ಲಿಲ್ಲ, ಲೋಕಾಯುಕ್ತರಿಗೆ ಕೂಡ ನಾವು ದೂರನ್ನ ಕೊಟ್ಟಿದ್ದೇವೆ. ಲೋಕಾಯುಕ್ತರಿಗೆ ಒತ್ತಡ ಹಾಕುವ ಕೆಲಸವನ್ನ ಕೂಡ ಮಾಡ್ತಾ ಇದ್ದಾರೆ. ಈಗ ಲೋಕಾಯುಕ್ತಕ್ಕೆ ಕೊಟ್ಟ ದೂರಿಗೆ ನಮಗೆ ನೋಟಿಸ್ ಕೂಡ ಕೊಟ್ಟಿದ್ದಾರೆ. ನೋಟಿಸ್ ಕೂಡ ನಾವು ಹೋಗಿ ಅದಕ್ಕೆ ಅಪಿಯರ್ ಕೂಡ ಆಗ್ತಾ ಇದ್ದೇವೆ. ಆದರೂ ಕೂಡ ಕರ್ನಾಟಕ ಲೋಕಾಯುಕ್ತ ಸುಮ್ಮನೆ ಕೂತಿಲ್ಲ, ಅಲ್ಲೂ ಕೂಡ ಒತ್ತಡ ಹಾಕುವ ಕೆಲಸವನ್ನ ಮಾಡ್ತಿದ್ದಾರೆ. ಯಾರು ಅದಕ್ಕೆ ಅಲ್ಲಿಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅವರಿಗೆ ಜೀವ ಬೆದರಿಕೆ ಕೂಡ ಬರ್ತಾ ಇದೆ. ಇಂಥ ಒಂದು ಪ್ರಸಂಗ ಬೆಳ್ತಂಗಡಿಯಲ್ಲಿ ನಡೀತಾ ಇದೆ. ನಮ್ಮ ಒಟ್ಟಾರೆಯಾಗಿ ನಮ್ಮ ವಿಚಾರ, ಈ ಟೆಂಡರ್ನಲ್ಲಿ 2 ಕೋಟಿ ರೂಪಾಯಿ ಹೆಚ್ಚುವರಿ ಹಣವನ್ನ ಕಟ್ಟಡ ಸಂಪೂರ್ಣಗೊಂಡಿದೆ ಅಂತ ಘೋಷಣೆ ಮಾಡಿದ್ದಾರೆ. ಇವತ್ತವರೆಗೂ ಬಾಗಿಲು ಓಪನ್ ಮಾಡಿಲ್ಲ. ಇವತ್ತವರೆಗೂ ಸಾರ್ವಜನಿಕರಿಗಾಗ್ಲಿ ಅಧಿಕಾರಿಗಳಿಗಾಗ್ಲಿ ಯಾರಿಗೂ ಕೂಡ ಅದನ್ನ ಇವತ್ತವರೆಗೂ ಬಿಟ್ಕೊಟ್ಟಿಲ್ಲ. ನೀವು ಉದ್ಘಾಟನೆಗೆ ನೀವು ಹೋಗಿದ್ದೀರಿ, ಇದಾದ ನಂತರವೂ ಕೂಡ ಅದಕ್ಕೆ ಬೀಗ ಜಡಿಯುವಂತ ಕೆಲಸ ಆಗಿದೆ. ಇದರೊಂದಿಗೆ ನಾವು ಈ ಕೇಸನ್ನ ನಾಳೆಯಿಂದ ಇದರ ಹಿಂದೆ ಬಿದ್ದು ಸ್ವತಃ ಲೋಕಾಯುಕ್ತರನ್ನ ಭೇಟಿ ಮಾಡಿ, ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ, PWD ಸಚಿವರನ್ನ ಭೇಟಿ ಮಾಡಿ ಇದರ ಬಗ್ಗೆ SIT ತನಿಖೆ ಆಗಬೇಕು ಅಂತ ಆಗ್ರಹವನ್ನ ಮಾಡ್ತಾ ಇದ್ದೇವೆ. ಯಾಕೆ SIT ತನಿಖೆ? ಇದರಲ್ಲಿ ಶಾಸಕರ ಪಾತ್ರ ಇದೆ, ಇದರಲ್ಲಿ ಅಧಿಕಾರಿಗಳ ಪಾತ್ರ ಇದೆ, ಇದರಲ್ಲಿ ಖಾಸಗಿ ಸಂಸ್ಥೆಗಳಿದೆ, ಇದರಲ್ಲಿ ಬೇರೆ ಬೇರೆ ಜಿಲ್ಲೆಯ ಪೊಲೀಸರು ಇದರಲ್ಲಿ ಇನ್ವಾಲ್ವ್ ಆಗಬೇಕಾಗುತ್ತೆ. ಬೇಕಾದಷ್ಟು ಡಾಕ್ಯುಮೆಂಟ್ಸ್ ಇದೆ, ಬೇರೆ ಬೇರೆ ಇಲಾಖೆಗಳು ಇದರಲ್ಲಿ ಭಾಗವಹಿಸಬೇಕಾಗುತ್ತೆ. ಹೀಗೆ ಸಮಗ್ರವಾಗಿ ಎಲ್ಲರೂ ಇದರಲ್ಲಿ ತನಿಖೆಯಲ್ಲಿ ಭಾಗವಹಿಸೋದ್ರಿಂದ SIT ತನಿಖೆಗೆ ಆಗ್ರಹವನ್ನು ಮಾಡ್ತಾ ಇದ್ದೇವೆ. ಇವತ್ತು ರಾಜ್ಯದಲ್ಲಿ ಬೇರೆ ಬೇರೆ ಭ್ರಷ್ಟಾಚಾರ, ಇವತ್ತು ಪರಶುರಾಮ ಥೀಮ್ ಪಾರ್ಕಲ್ಲಿ ಇಷ್ಟು ದೊಡ್ಡ ಭ್ರಷ್ಟಾಚಾರ ಆಗಿದೆ ಅಂತ ಹೇಳಿದ್ರೆ ಬೆಳ್ತಂಗಡಿಯಲ್ಲಿ ಅದಕ್ಕಿಂತ ದೊಡ್ಡ ಭ್ರಷ್ಟಾಚಾರ ಆಗಿದೆ. ಇದನ್ನು ಸಾರ್ವಜನಿಕರ ಮುಂದೆ ತಂದು ಇಡುವವರೆಗೂ ನಾವು ಹೋರಾಟವನ್ನು ಮುಂದುವರಿಸ್ತೇವೆ ಅನ್ನೋ ವಿಚಾರವನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಮೊದಲನೇ ಡ್ರಾಮಾ ಆರ್ಟಿಸ್ಟು ಬಿಮಲ್ ನ ಪ್ರವೀಣ್ ಕುಮಾರ್ ಈಗ ಎಸ್ಕೇಪ್ ಆರ್ಟಿಸ್ಟ್ ಆಗಿದ್ದಾರೆ. ನೆಕ್ಸ್ಟು ಎರಡನೇ ಡ್ರಾಮಾ ಆರ್ಟಿಸ್ಟು DP Jain ಇಲ್ಲಿಂದ ಎಸ್ಕೇಪ್ ಆಗುವ ಪ್ರಸಂಗ ಮುಂದಿನ ದಿನಗಳಲ್ಲಿ ನೀವು ನೋಡ್ತೀರ. ಈಗಾಗಲೇ ಗಂಟು ಮೂಟೆಯನ್ನು ಕಟ್ಟಿದ್ದಾರೆ. ಇನ್ನು ಕೆಲವೇ ದಿನ ಅಥವಾ ಕೆಲವೇ ಗಂಟೆಗಳಲ್ಲಿ ಬೆಳ್ತಂಗಡಿಯಿಂದ ಪರಾರಿ ಆಗುವಂಥ ಎಲ್ಲ ಸಂಭವನೆ ಇದೆ. ಇದರಲ್ಲೂ ಕೂಡ 3 ಕೋಟಿಯಷ್ಟು ರೂಪಾಯಿಯ ಕಿಕ್ ಬ್ಯಾಕನ್ನು ಪಡೆದುಕೊಂಡಿದ್ದಾರೆ ಅನ್ನುವ ಆರೋಪವನ್ನು ನಾನು ಮಾಡಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇಲ್ಲಿಯ ಚುನಾವಣೆ ಪೂರ್ವದಲ್ಲಿ ಇಲ್ಲಿಯ ಶಾಸಕರು 3 ಕೋಟಿ ಕಿಕ್ ಬ್ಯಾಕನ್ನು ಈ ನಮ್ಮ ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿಯಲ್ಲಿ ಕೂಡ ಪಡೆದುಕೊಂಡಿದ್ದಾರೆ. ಐಬಿದು ವಿಚಾರ ಈಗಾಗಲೇ ಹೇಳಿದ್ದೇನೆ. ಆದ್ದರಿಂದ ಅವರಿಗೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅವರಿಗೆ ಯಾವ ಇಷ್ಟೆಲ್ಲ ದುಡ್ಡು ಕೊಟ್ಟು ಅವರಿಗೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಮೊನ್ನೆ ತಾನೇ ಶಾಸಕರು ಒಂದು ಕಡೆ ಹೇಳಿದ್ರು, 2 ವರ್ಷ ಇದ್ರ ಬಗ್ಗೆ ನೀವು ಮಾತಾಡಬೇಡಿ, ನೀವು ಅಂಗಡಿ ಮುಂಗಟ್ಟುಗಳಲ್ಲೆಲ್ಲ ಕೂತ್ಕೊಂಡು ಈ ಹೈವೇ ಬಗ್ಗೆ ಮಾತಾಡಬೇಡಿ ಅಂತ ಹೇಳಿದ್ದಾರೆ. ಇನ್ನು 2 ವರ್ಷ ಅಲ್ಲ, ಇನ್ನು 5 ವರ್ಷ ಆದರೂ ನಾವು ಮಾತಾಡಬಾರ್ದು ಅನ್ನೋದು ಅವ್ರ ಮನಸ್ಸಿನಲ್ಲಿದೆ. ಅವ್ರು ನಿಮ್ಗೆ ಹೇಳಲಿಲ್ಲ ಅಷ್ಟೇ. ಇನ್ನು 5 ವರ್ಷ ಈ ಕಾಮಗಾರಿ ಆಗಲ್ಲ. ಇನ್ನು ಮುಂದೆ ನಾವು ಒಂದು ಹೋರಾಟವನ್ನು ಕೂಡ ಇದಕ್ಕೆ ರೂಪಿಸಲಿಕ್ಕೆ ಈಗಾಗಲೇ ಚಿಂತನೆಯನ್ನು ಮಾಡಿದ್ದೇವೆ. ಯಾಕಂತ ಹೇಳಿದ್ರೆ ಸಾರ್ವಜನಿಕರ ಪರಿಸ್ಥಿತಿಯನ್ನು ನೋಡಿದಾಗ ಭಾಳ ನೋವಾಗುತ್ತೆ. ಗೇರುಕಟ್ಟೆ ಭಾಗದಲ್ಲಿರುವಂಥ ಕೆಲವು ಕಾಮಗಾರಿಗಳು, ಕೆಲವು ರಸ್ತೆಗಳು ಇರ್ಬೋದು, ಅಲ್ಲೆಲ್ಲ 40% ಇತ್ತು. ಅಲ್ಲೆಲ್ಲ ಈ ರೀತಿಯ ಕಾಮಗಾರಿಗಳು ಎಲ್ಲ 40%ನ ಕಾಮಗಾರಿ. ಇದನ್ನ ಬಿಲ್ ಕೊಡೋದಕ್ಕೆ ನಾವು ಪತ್ರವನ್ನು ಬರೆದಿದ್ದೇವೆ, ಇದನ್ನ ಕೊಡಬೇಡಿ ಅಂತ ಹೇಳಿದ್ದೇವೆ. ಯಾಕೆ ಅಂತ ಹೇಳಿದ್ರೆ ಇದರಲ್ಲಿ 40%ನ ವಾಸನೆ ಇದೆ, 40%ನ ಆರೋಪ ಇದೆ. ಇಂಥ ಕಾಮಗಾರಿಗಳನ್ನು ಖಂಡಿತ ನಾವು ನಿಲ್ಲಿಸಿದ್ದೇವೆ. ಆದರೆ ಅಭಿವೃದ್ಧಿಗೆ ಎಲ್ಲೂ ಅಡ್ಡಪಡುವಂಥ ಕೆಲಸವನ್ನು ಮಾಡಿಲ್ಲ. ಯಾರು ಎಲ್ಲಿ ಪ್ರಾಮಾಣಿಕವಾಗಿ ಟೆಂಡರ್ ಹಾಕಿದ್ದಾರೆ, ಕಾಂಟ್ರಾಕ್ಟರ್ಗಳು ಪ್ರಾಮಾಣಿಕವಾಗಿದ್ದಾರೆ, ಅಲ್ಲಿ ಎಲ್ಲದಕ್ಕೂ ಎಲ್ಲೂ ಕೂಡ ನಾವು ತಡೆ ಒಡ್ಡುವಂಥ ಕೆಲಸ ಮಾಡಿಲ್ಲ. ಇವತ್ತು ನೀವು ನೋಡ್ಬೋದು, ಬೆಳ್ತಂಗಡಿಯಲ್ಲಿ ರೆಕ್ಕೆಯಲ್ಲಿ ಒಂದು ದೇವಸ್ಥಾನದ ತಡೆಗೋಡೆ ಉರುಳಿರುವಂಥ ಪ್ರಸಂಗ ಆಗಿದೆ. 1 ಕೋಟಿ ರೂಪಾಯಿಯ ತಡೆಗೋಡೆ, 1 ಕೋಟಿ ರೂಪಾಯಿಯ ತಡೆಗೋಡೆ ಒಂದು ಮಳೆಗೂ ಅದು ನಿಲ್ಲಲ್ಲ, ಬೀಳುತ್ತೆ ಅಂತ ಹೇಳಿದ್ರೆ ಯಾವ ರೀತಿಯ ಕಾಮಗಾರಿಯಲ್ಲಿ ನಡೆದಿರಬೇಕು? ಇದು 40% ಅಲ್ಲ, 60% ಇದರಲ್ಲಿ ದೇವರ ದುಡ್ಡನ್ನು ಲೂಟಿ ಮಾಡುವಂಥ ಕೆಲಸ ಇಲ್ಲಿ ಮಾಡಿದ್ದಾರೆ. ವಸಂತ ಬಂಗೇರವರು 30 ವರ್ಷ 40 ವರ್ಷದ ಹಿಂದೆ ಮಾಡಿದಂಥ ಬ್ರಿಡ್ಜ್ಗಳು ಕೂಡ ಇವತ್ತು ಎಷ್ಟು ಮಳೆ ಬಂದರೂ ಕೂಡ ಗಟ್ಟಿಯಾಗಿ ನಿಂತಿರುವುದನ್ನು ನಾವು ನೋಡಿದ್ದೇವೆ. ಒಂದೆರಡು ವರ್ಷದಲ್ಲಿ ಕಟ್ಟಿರುವಂಥ ಮಾಲಾಡಿ ಬ್ರಿಡ್ಜ್, ಒಂದೆರಡು ವರ್ಷದಲ್ಲಿ ಕಟ್ಟಿರುವಂಥ ರೆಕ್ಕೆದ ತಡೆಗೋಡೆ ಎಲ್ಲ ಈ ರೀತಿ ಕುಸಿತಾ ಇರೋದು ಅಂತ ನೋಡಿದ್ರೆ ಇದರಲ್ಲಿ 40% ಅಲ್ಲದೆ ಇನ್ನೇನು ಅಂತ ನಾನು ಕೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.